ಎಲ್ಲರಿಗೂ ನನ್ನ ಹೆಸರು ಮಹೇಶ್ ಅಂತ. ನಾನು ದುದ್ದ ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಆಪ್ತ ಸಮಾಲೋಚಕನಾಗಿ ಎನ್ ಸಿ ಡಿ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ದೀನಿ. ಆ, ಇಲ್ಲಿ ವಿಷಯ ಏನಪ್ಪಾ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಾವು, ಇತ್ತೀಚೆಗೆ ಅಂತಂದ್ರೆ ಈಗ ಒಂದು ಮೂವತ್ತು ನಲವತ್ತು ದಿನದಿಂದ ಇತ್ತೀಚೆಗೆ ಒಂದು ಕಾಲು ತಿಂಗಳಾಗಿರ್ಬೋದು, ನಾವೇನ್ ಮಾಡ್ತಿದೀವಿ ಅಂತಂದ್ರೆ ಹೃದಯ ಸಂಬಂಧಿತ ಕಾಯಿಲೆಗಳು, ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ಬಿಟ್ಟು ತುಂಬಾ ಚಿಕ್ಕ ವಯಸ್ಸಿನ ಅಂತಂದ್ರೆ ಇಪ್ಪತ್ತು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ವರ್ಷದ ಯುವ ಜನರು ಅವರು ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ ಈ ಹಾರ್ಟ್ ಅಟ್ಯಾಕ್ ಗಳಿಂದ ಎಂಬುದಾಗಿ ಮಾಹಿತಿ ನಾವು ಎಲ್ಲರೂ ನೋಡಿರ್ತೀವಿ, ಕೇಳಿರ್ತೀವಿ, ಟಿವಿ ನೋಡ್ತಾ ಇದೀವಿ ಅಲ್ವಾ? ಇದರ ಅಂಗವಾಗಿ ನಾನು ಈ ದಿನ ಈ ಒಂದು ಆ, ನಿಮ್ಮ ಶಾಲೆಗೆ ನಾವು ಬಂದು ಮಕ್ಕಳಿಗೆ ಅವೇರ್ನೆಸ್ ಕೊಡ್ಬೇಕು ಅಂತ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೇಕಂತ ಬಂದಿದ್ದೀನಿ. ಇಲ್ಲೇನಪ್ಪಾ ಅಂತಂದ್ರೆ, ಒಂದು ನಾನು ಸಾಂಕ್ರಾಮಿಕ ರೋಗ, ಇನ್ನೊಂದು ಅಸಾಂಕ್ರಾಮಿಕ ರೋಗ ಎಂಬುದಾಗಿ ಎರಡು ರೋಗಗಳ ಬಗ್ಗೆ ನಾನು ಹೇಳ್ತೀನಿ. ಯಾಕಂತಂದ್ರೆ ನಮಗೆ ಎರಡು ಪ್ರೋಗ್ರಾಮ್ ಇದೆ. ಒಂದು ಸಾಂಕ್ರಾಮಿಕವಲ್ಲದ ರೋಗಗಳು, ಒಂದು ಕಿಶೋರ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮ, ಆರ್ ಕೆ ಎಸ್ ಕೆ ಅಂತ ಒಂದು ಕಾರ್ಯಕ್ರಮ ಬರುತ್ತೆ. ಅದು ಸಾಂಕ್ರಾಮಿಕ ರೋಗ ರೋಗಕ್ಕೆ ಸಂಬಂಧಪಟ್ಟಿದ್ದು. ಈಗ ಮೊದಲನೇದಾಗಿ ನಾನು ಸಾಂಕ್ರಾಮಿಕವಲ್ಲದ ರೋಗಗಳು ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಏನಪ್ಪಾ ಅಂತಂದ್ರೆ, ಸಾಂಕ್ರಾಮಿಕ ರೋಗ ಅಂತಂದ್ರೆ ಈಗ ಆಲ್ರೆಡಿ ಎಲ್ರಿಗೂ ಮಕ್ಳಿಗೆ ಗೊತ್ತಿರುತ್ತೆ, ಸಾಂಕ್ರಾಮಿಕ ರೋಗ ಅಂದ್ರೆ ಏನು, ಅಸಾಂಕ್ರಾಮಿಕ ರೋಗ ಅಂದ್ರೆ ಏನು ಅಂತ ಗೊತ್ತಿರುತ್ತೆ. ಆದ್ರೆ ಇಲ್ಲಿ ಪ್ರಶ್ನೆಗಳನ್ನ ನಾನು ಕೇಳ್ತಾ ಹೋಗಲ್ಲ. ಸಾಂಕ್ರಾಮಿಕ ರೋಗ ಅಂತಂತಂದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂತ ಒಂದು ರೋಗವನ್ನ ನಾವು ಸಾಂಕ್ರಾಮಿಕ ರೋಗ ಅಂತ ಕರಿತೀವಿ. ಒಬ್ಬರಿಂದ ಒಬ್ಬರಿಗೆ ಮೊದಲನೇದಾಗಿ B P, sugar, cancer, stroke, ಹೃದಯ ಅಂದ್ರೆ ಹಾರ್ಟ್ ಅಟ್ಯಾಕ್, ಹೃದಯ ಸಂಬಂಧಿತ ಕಾಯಿಲೆ. ಇಷ್ಟೋ ಕಾಯಿಲೆಗಳು ನಾವು ಸಾಂಕ್ರಾಮಿಕವಲ್ಲದ ರೋಗಗಳಲ್ಲಿ ನೋಡ್ತೀವಿ ಅಲ್ವಾ? ಬಿ ಪಿ, ಶುಗರ್ ಅಲ್ಲ. ಸಾಂಕ್ರಾಮಿಕ ರೋಗ ಅಂತಂದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂತ ರೋಗ. ಸಾಂಕ್ರಾಮಿಕವಲ್ಲದ ರೋಗ ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ ಅದು. ಅದೇನ್ ಮಾಡ್ತೀವಿ ಅಂತಂದ್ರೆ ನಮ್ಮ ಲೈಫ್ ನಮ್ಮ ಲೈಫ್ ಸ್ಟೈಲು, ನಾವ್ ಯಾವ ರೀತಿ ಊಟ ಮಾಡ್ತೀವಿ, ಫುಡ್ ತಿಂತೀವಿ, ಯಾವ ನೀರು ಕುಡಿತೀವಿ, ಯಾವ ತರ ನಮ್ಮ ಜೀವನ ಶೈಲಿಯನ್ನು ನಾವು ರೂಪಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಾವು ಒಂದು ಸಾಂಕ್ರಾಮಿಕವಲ್ಲದ ರೋಗಗಳನ್ನ ನಾವು ನೋಡ್ಬೋದು. ಇಲ್ಲಿ ಏನಾಗಿದೆ ಅಂತಂತಂದ್ರೆ, ಈ ಹಾರ್ಟ್ ಅಟ್ಯಾಕ್ ಮತ್ತೆ ಕ್ಯಾನ್ಸರ್, ಸ್ಟ್ರೋಕ್ ಇದೆಲ್ಲ ಆಗುವಂತದ್ದು ಒಬ್ಬರಿಂದ ಒಬ್ಬರಿಗೆ ಅದು ಹರಡಲ್ಲ. ಈಗ ನನಗೆ ಕ್ಯಾನ್ಸರ್ ಬಂದಿದೆ ಅಂದ್ರೆ ಅದು ಇನ್ನೊಬ್ರಿಗೆ ಕ್ಯಾನ್ಸರ್ ಬಂದಿಲ್ಲ, ಬರಲ್ಲ ಅದು. ಯಾಕಂದ್ರೆ ನಮ್ಮ ಊಟ, ನಾವು ಮಾಡುವಂತ ಒಂದೇ ತಟ್ಟೆ ಊಟ ಮಾಡಿದ್ರು ಅದು ಬರಲಿಲ್ಲ, ಆಯ್ತಾ? ಕ್ಯಾನ್ಸರ್ ಆಗಿರ್ಬೋದು, ಸ್ಟ್ರೋಕ್ ಆಗಿರ್ಬೋದು, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು. ಆದರೆ ಸಾಂಕ್ರಾಮಿಕವಲ್ಲದ ಸಾಂಕ್ರಾಮಿಕ ರೋಗಗಳೇನಿದಾವೆ, ಅದು ಉದಾಹರಣೆ ಕೋವಿಡ್. ಕೋವಿಡ್ ಬಂತಲ್ವಾ, ಅದು ಒಬ್ಬರಿಂದ ಒಬ್ಬರಿಗೆ. ಸಾಂಕ್ರಾಮಿಕವಲ್ಲದ ರೋಗಗಳ ಬಗ್ಗೆ ಮೊದಲು ಮಾಹಿತಿ ತಿಳಿದುಕೊಳ್ಳೋಣ. ಈಗ ಬಿ ಪಿ ಬಿ ಪಿ ಇಲ್ಲಿ ಇರ್ತಕ್ಕಂತ ತಂದೆ ತಾಯಿಗಳಿಗೆ ಎಷ್ಟೋ ಜನಗಳಿಗೆ ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಕ್ಯಾನ್ಸರ್ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ನೋಡ್ಬೇಕು, ಕ್ಯಾನ್ಸರ್ ಪೇಷಂಟ್ ನ ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತಂದ್ರೆ ನಾವೇನ್ ಮಾಡ್ತಿದ್ದು, ಒಬ್ರು ಇಬ್ರು ಇಲ್ಲ ಮೂರ್ ಜನನೋ ಇಲ್ಲ ಒಬ್ರೋ ಸಿಗೋರು. ಇವಾಗ ಏನಾಗಿದೆ ಅಂತಂದ್ರೆ ಒಂದು ಹಳ್ಳಿಗೆ ಮೂರ್ ನಾಲ್ಕು ಐದು ಜನ ಸಿಕ್ಬಿಡ್ತಾರೆ ಎಲ್ಲ ಕ್ಯಾನ್ಸರ್ ಪೇಷಂಟ್ಗಳು. ಯಾಕೆ ಈ ತರ ಕ್ಯಾನ್ಸರ್ ಪೇಷಂಟ್ಗಳು ಇಷ್ಟೊಂದು ಜನ ಸಿಗ್ತಾ ಇದ್ದಾರೆ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಾವೇನ್ ಮಾಡ್ತಾ ಇದೀವಿ, ತಿನ್ನುವಂತ ಫುಡ್ಡು, ನಮ್ ಲೈಫ್ ಸ್ಟೈಲು ಏನ್ ಮಾಡ್ತಾರ ಇವಾಗ ನೀವೆಲ್ಲ ಜನರು ಮಕ್ಳು ಇದ್ದೀರಾ, ಚಿಕ್ಕ ಮಕ್ಳು ಇದ್ದೀರಾ, ನೀವೇನ್ ಮಾಡ್ತಾ ಇದೀರಾ ಇವಾಗ ಎಲ್ಲ ನೀವು ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಲ್ಲ. ಏನ್ ಮಾಡ್ತೀರಾ, ಮೊಬೈಲ್ಗಳಲ್ಲೇ ಕ್ರೀಡಾ ಚಟುವಟಿಕೆ ಭಾಗವಹಿಸೋದು, ಅದು ಮಾನಸಿಕವಾಗಿ ಕುಗ್ಗೋಗ್ಬಿಡ್ತೀರಾ. ಹಿಂದೆ ಎಲ್ಲ ಏನ್ ಮಾಡ್ತಿದ್ರು ಗೊತ್ತಾ, ಎಲ್ಲ ಹೊರಗಡೆ ಬಿದ್ದು ಎದ್ದು ಜಿಗಿದು ಎಲ್ಲ ಕುಣಿದು ಕುಪ್ಪಳಿಸಿ ಆಟ ಆಡ್ತಿದ್ರು ಮಕ್ಕಳು. ಆದ್ರೆ ಇಂದಿನ ದಿನಗಳಲ್ಲಿ ತಂದೆ ತಾಯಿಗಳು ಮಕ್ಕಳನ್ನ ಯಾವ ತರ ಬೆಳೆಸ್ತಿದ್ದಾರೆ ಅಂತಂದ್ರೆ, ಫ್ರಿಡ್ಜ್ ಅಲ್ಲಿ ಹಣ್ಣುಗಳು ಇಟ್ಟಿರ್ತಾರೆ ಗೊತ್ತಾ, ಕೆಡಬಾರ್ದು ಅಂತ, ಆ ತರ ಬೆಳೆಸ್ತಿದ್ದಾರೆ. ಏನು ಮಕ್ಕಳು ನೋವ್ಬಾರ್ದು, ನೋವಾಗ್ಬಾರ್ದು, ಅವ್ರೇನಾದ್ರು ಬಿದ್ಬಿಟ್ಟಾರೋ ಅವ್ರೇನಾದ್ರು ಹೋಗ್ಬಿಟ್ಟಾರ ಅಂತ ಮನೆ ಒಳಗೆ ಕೂಡ ಬಿಡ್ತಾರೆ. ಅಲ್ಲಿ ಅವ್ರ ಮೊಬೈಲ್ ಇಟ್ಟಿರ್ತಾರೆ, ಮೊಬೈಲ್ ಯೂಸ್ ಮಾಡ್ಕೊಂತಾರೆ ಮಕ್ಕಳು. ಮೊಬೈಲ್ ಅಲ್ಲೇ ಎಲ್ಲದು ಅಂತಂದ್ರೆ ಹೊರಗಡೆ ಹೋಗಿ ಆಟನೇ ಆಡಲ್ಲ, ಕ್ರೀಡಾ ಚಟುವಟಿಕೆ ದೈಹಿಕವಾಗಿ ಅವ್ರಿಗೆ ಏನಿಲ್ಲ, ಎಲ್ಲ ಮಾನಸಿಕವಾಗಿ. ಇದರಿಂದ ಏನಾಗ್ತಿದೆ ಅಂತಂದ್ರೆ, ಇತ್ತೀಚಿನ ವರದಿಯ ಪ್ರಕಾರ ಹೆಚ್ಚು ಹೆಚ್ಚು ಎಷ್ಟು ಜನ ಮಕ್ಕಳು ಮೊಬೈಲ್ಗಳನ್ನ ನೋಡ್ತಾ ಇದ್ದಾರೆ. ರಾತ್ರಿ ಟೈಮ್ ಅಲ್ಲಿ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಹತ್ತು ಗಂಟೆವರೆಗೂ ಮೊಬೈಲ್ ನೋಡಿ ಮಲಗುವವರಿಗೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ ಎಂಬುದಾಗಿ ಮಾಹಿತಿ ವರದಿ ಆಗ್ತದೆ. ಎಷ್ಟು ಜನ ಇದರಲ್ಲಿ ನೀವು ಮೊಬೈಲ್ ನ ಯೂಸ್ ಮಾಡ್ತಾ ಇದ್ದೀರಾ ನಿಮ್ಮ ಮನೆಯಲ್ಲಿ ತಂದೆ ತಾಯಿಗಳದ್ದು? ಎಲ್ರು ಮಾಡ್ತಾ ಇರ್ತೀರಾ, ಒಬ್ರು ಮುಖ ಒಬ್ರು ನೋಡ್ತೀರಾ. ಬಟ್ ನಾನು ಇವತ್ತು ಹೇಳ್ತಾ ಇದ್ದೀನಿ, ಯಾರು ಸಹ ಮೊಬೈಲ್ ನ ಯೂಸ್ ಮಾಡುವಂಗಿಲ್ಲ. ನಿಮ್ಮ ಟೀಚರ್ಸ್, ನಿಮ್ಮ ಶಿಕ್ಷಕರು ಏನ್ ಕೊಟ್ಟಿರ್ತಾರೆ, ನಿಮ್ ಹೋಮ್ ವರ್ಕ್ ಏನಾದ್ರು ಕೊಟ್ಟಿದ್ರೆ ಅದಕ್ಕೆ ಮಾತ್ರ ಮೊಬೈಲ್ ನ ತೆಗೆದುಕೊಂಡು ಅದ್ರಲ್ಲಿ ನೀವೇನಾದ್ರು ಯೂಸ್ ಮಾಡಿ ತಕ್ಷಣ ಹೋಮ್ ವರ್ಕ್ ಮುಗಿದ ತಕ್ಷಣ ನೀವು ಅವರಿಗೆ ಮೊಬೈಲ್ ನ ಸಬ್ಮಿಟ್ ಮಾಡ್ಬೇಕು. ನಿಮ್ಮ ನಿಮ್ಮ ತಂದೆ ತಾಯಿಗಳಿಗೆ ಅನಾವಶ್ಯಕವಾಗಿ ಮೊಬೈಲ್ ನ ಯಾರು ಮುಟ್ಟಬಾರ್ದು. ಮೊಬೈಲ್ ನೋಡಿದ್ರೆ ಕಣ್ಣು ಹೋಗುತ್ತೆ, ಮಾನಸಿಕವಾಗಿ ತೊಂದರೆ ಆಗುತ್ತೆ, ಮಿದ್ಲು ಮೇಲೆ ಪ್ರಾಬ್ಲಮ್ ಇರುತ್ತೆ. ಇಂತಹ ಸಮಸ್ಯೆಗಳನ್ನ ಆಗ್ತಾ ಆಗ್ತಾ ಅದು ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ಮತ್ತೆ ನಿಮಗೆ ಬ್ರೈನ್ ಅಂದ್ರೆ ಮಿದುಳು ನಿಷ್ಕ್ರಿಯಗೊಳ್ಳುತ್ತೆ, ಈ ಕಣ್ಣೆಲ್ಲ ಹೋಗ್ಬಿಡ್ತವೆ. ಒಬ್ಬೊಬ್ಬರನ್ನ ಏನ್ ಗೊತ್ತಾ ಕೇಳಿಸ್ತಿದೇನಪ್ಪ, ಏನಪ್ಪಾ ಅಂತಂದ್ರೆ ಯಾರು ಸಹ ಮೊಬೈಲ್ಗಳನ್ನ ಮನೇಲಿ ನೋಡುವಂತಿಲ್ಲ. ಒಂದು, ಮೊಬೈಲ್ಗಳನ್ನ ಅಕ್ಕಪಕ್ಕದಲ್ಲಿ ಇಟ್ಕೊಂಡು ಮಲಗುವಂತಿಲ್ಲ. ಮಲಗುವಾಗ ನಿಮ್ಮ ಪಕ್ಕದಲ್ಲಿ ದಿಂಬತ್ರ ಇಟ್ಕೊಳ್ಳುವಂಥದ್ದು ಮೊಬೈಲ್ನ, ಯಾರೇ ಆಗ್ಲಿ, ನಿಮ್ಮ ತಂದೆ ತಾಯಿಗಳಾಗ್ಲಿ ನೀವೇ ಆಗ್ಲಿ, ಪಕ್ಕದಲ್ಲಿ ಮೊಬೈಲ್ ಇಟ್ಟು ಮಲಗುವಂತಿಲ್ಲ, ಆಯ್ತಾ? ಅಥವಾ ಜೇಬಲ್ಲಿ ಇಟ್ಕೊಂಡು ಮಲಗುವಂತಿಲ್ಲ ಮೊಬೈಲ್ಗಳನ್ನ. ಮೊಬೈಲ್ ನೀವು ಮಿಟ್ಟ ಮುಟ್ಟಂಗಿಲ್ಲ ಮೊಬೈಲ್ನ ಯಾರು. ಇಲ್ಲಿ ಎಲ್ ಕೆ ಜಿಯಿಂದ ಹಿಡಿದು ಹತ್ತನೇ ತರಗತಿವರೆಗೂ ಮಕ್ಕಳೇ ಇದ್ದಾರೆ, ಎಸ್ ಎಲ್ ಸಿ ವರೆಗೂ. ಆದ್ರೆ ಎಲ್ಲರಿಗೂ ಹೇಳುವಂತದ್ದು ಏನಪ್ಪಾ ಅಂತಂದ್ರೆ, ಯಾರು ಸಹ ಮೊಬೈಲ್ ಯೂಸ್ ಮಾಡಬೇಡಿ. ನಿಮಗೆ ಅವಶ್ಯಕವಾದದ್ದಲ್ಲ ಈ ವಯಸ್ಸಿನಲ್ಲಿ ಮೊಬೈಲ್ ನಿಮಗೆ ಅವಶ್ಯಕತೆ ಇಲ್ಲ. ನಿಮಗೆ ಅವಶ್ಯಕತೆ ಇರುವಂತದ್ದು ಒಂದೇ, ಅದು ಹೋಮ್ ವರ್ಕ್ ಮಾತ್ರ ಮೊಬೈಲ್ ಅವಶ್ಯಕತೆ ಇರಬೇಕು. ಒಂದಾಯ್ತು.